ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಓಂ ಶ್ರೀ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಹಾಗೂ ಅನ್ನ ಸಂತರ್ಪಣೆ ಸಂಕೇಶ್ವರದಲ್ಲಿ ಮಂಗಳವಾರ ದಿನಾಂಕ ಮೂವತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಯಶಾಳ್ colony, old P B road, Sankeshwar ಇಲ್ಲಿ ಭಕ್ತಿಮಯವಾಗಿ ನಡೆಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಮಠ, ಕರವೀರ್, ಸಂಕೇಶ್ವರ್, ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಉತ್ತರಾಧಿಕಾರಿಗಳು, ಸಿದ್ಧ ಸಂಸ್ಥಾನ ಮಠ, ನಿಡಸೋಸಿ. ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಕ್ಯಾರಗುಡ್, ಹುಕ್ಕೇರಿ, ಪರಮಪೂಜ್ಯ ಶ್ರೀ ಕೃಪಾನಂದ ಸ್ವಾಮಿಗಳು, ಕಮತ್ನೂರ್ ಇವರು ಆಗಮಿಸಿ ಆಶೀರ್ವಚನ ನೀಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಸತತವಾಗಿ ಮೂವತ್ತಾರು ವರ್ಷ ಪರ್ಯಂತ ಶ್ರೀ ಅಯ್ಯಪ್ಪ ಸ್ವಾಮಿಯ ಸೇವೆ ಸಲ್ಲಿಸುತ್ತಿರುವ ಗುರು ಸ್ವಾಮಿಗಳಾದ ಶ್ರೀ ಸುಧಾಕರ್ ಎನ್ ಶೆಟ್ಟಿ, ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ, ಸಂಕೇಶ್ವರ್ ಇವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರು ಹಾಗೂ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ರಮೇಶ್ ವಿ ಕತ್ತಿ, ಮುಖಂಡರಾದ ಸಚಿನ್ ಬೊಪ್ಳೆ, ಗಜಾನನ್ ಕೊಳ್ಳಿ, ಅಮರ್ ನಲ್ಲವಡೆ, ಶಿವಾನಂದ್ ಉರ್ಫ್ ನಂದು ಮುಡ್ಸಿ, ಸುನಿಲ್ ಪರ್ವತರಾವ್, ಶಂಕರ್ರಾವ್ ಹೆಗಡೆ, ಬಸನಗೌಡ ಪಾಟೀಲ್, ಸಂತೋಷ್ ಮುಡ್ಸಿ, ಜಯಪ್ರಕಾಶ್ ಕರಜ್ಗಿ, ಅಜಿತ್ ಕರಜ್ಗಿ ಹಾಗೂ ಚಂದ್ರಶೇಖರ್ ಯಶಾಗೋಳ್, ಶ್ರೀಮತಿ ಶೀತಲ್ ಮಠಪತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಕರ್ನಾಟಕ ಯುವ ಕಾಂಗ್ರೆಸ್ ಸಮಿತಿ, ವಿವೇಕ್ ಕೊಳ್ಳಿ, ರೋಹನ್ ನೇಸ್ರಿ, ವಿಠ್ಠಲ್ ನಾಯ್ಕ್, ಪಿಎಸ್ಐ ಸಂಕೇಶ್ವರ್, ಡಾಕ್ಟರ್ ಮಂದಾರ್ ಹವಳ್, ಮಹೇಶ್ ಹಟ್ಟಿಹೊಳಿ ಹಾಗೂ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. Tej Prabhu news, Sankeshwar. Shri M B Kumbar sir ತಮ್ಮ ಮಧುರ ಕಂಠದಿಂದ ನಿರೂಪಣೆ ಅಚ್ಚುಕಟ್ಟಾಗಿ ಮತ್ತು ಅಂದಚಂದವಾಗಿ ಮಾಡಿದರು. ಅದೇ ರೀತಿ ಭಜನೆಯೊಂದಿಗೆ ಹಾಗೂ ಮಹಾಮಂಗಳಾರತಿಯೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು.
ಜೀವಿಗಳಿದ್ದಾರೆ, ಕಾರ್ಮಿಕರಿದ್ದಾರೆ, ಕಷ್ಟ ಪಡ್ತಾರೆ, ಶಕ್ತಿವಂತರಿರ್ತಾರೆ ಮತ್ತು ಶ್ರದ್ಧೆ ಇರುತ್ತೆ, ಭಕ್ತಿ ಇರುತ್ತೆ, ನಿಷ್ಠೆ ಇರುತ್ತೆ. ಅಂಥವರಿಗೆ ಮಾತ್ರ ಅಯ್ಯಪ್ಪ ಸ್ವಾಮಿಯ ವ್ರತ ಸ್ವೀಕಾರ ಮಾಡುವಂತಹ ಭಾಗ್ಯ ಸಿಕ್ಕಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇದು ಹೋದ ವರ್ಷ ಇಡೀ ದೇಶದಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತ ಯಾವುದಾದ್ರೂ ದೇವಸ್ಥಾನ ಇದ್ರೆ ಅದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಹೋದ ಬಾರಿ ಬಂದಂತ ವರ್ಷ, ಒಂದು ವರ್ಷದಲ್ಲಿ ಭೇಟಿ ಕೊಟ್ಟಂತವ್ರು ಏಳು ಕೋಟಿ ಜನ, ಏಳು ಕೋಟಿ ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದಿದ್ದಾರೆ ಅಂತಂದ್ರೆ ಅತ್ಯಂತ ಶ್ರೇಷ್ಠವಾದಂತ, ಬಹಳ ದೊಡ್ಡ ಪ್ರಸಿದ್ಧವಾದಂತ ಮತ್ತು ಎಲ್ಲರಿಗೂ ಕೂಡ ಆಶ್ರಯ, ಆಯುಷ್ಯ, ಆರೋಗ್ಯ, ಧನ ಸಂಪತ್ತು ಕೊಡುವಂತ ದೇವರು ಯಾರಾದ್ರೂ ಇದ್ರೆ ಅದು ಅಯ್ಯಪ್ಪ. ಅಯ್ಯಪ್ಪ.
ಈ ಭಾಗದಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಮ್ಮ ಸುಧಾಕರ್ ಶೆಟ್ಟಿ ಅವರು ಮತ್ತು ಎಲ್ಲ ಗುರುಸ್ವಾಮಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಒಂದೊಂದ್ಸಲ ಯೋಚನೆ ಮಾಡೋದು, ಈ ಕಪ್ಪು ಬಟ್ಟೆಯನ್ನೇ ಯಾಕೆ ಅದಕ್ಕೆ ಹಾಕಿದ್ದಾರೆ ಅಂತ ಹೇಳಿ. ಕಪ್ಪು ಅಂತ ಹೇಳಿದ್ರೆ ರಾಮಕೃಷ್ಣ ಪರಮಹಂಸರು ಯಾವಾಗ್ಲೂ ಹೇಳ್ತಿದ್ರು, ಕಪ್ಪು ಅಂತ ಹೇಳಿದ್ರೆ ಅದಕ್ಕೆ ಯಾವ ಕಲರ್ ಕೂಡ ಇಲ್ಲ ಅಂತ ಹೇಳಿ. ಅದು ಯಾವ್ದು ಕಲರ್ ಇಲ್ಲದೆ ಇರೋದ್ರಿಂದನೇ ಕಪ್ಪು ಕಾಣ್ತದಂತ. ಇವತ್ತು ಆಕಾಶ ನೋಡ್ರಿ, ಯಾವ ಕಲರ್ ಕಾಣ್ತಾ ಇದೆ? ಕಪ್ಪಾಗಿ ಕಾಣ್ತದೆ, ನೀಲಿಯಾಗಿ ಕಾಣ್ತದೆ, ಡಾರ್ಕ್ ನೀಲಿ. ಆದ್ರೆ ಹತ್ರ ಹೋದ್ರೆ ಯಾವ ಕಲರ್ ಕೂಡ ಇಲ್ಲ ಆಕಾಶಕ್ಕೆ. ಅವ್ರು ಇನ್ನೊಂದು ಉದಾಹರಣೆಯನ್ನು ಹೇಳ್ತಿದ್ರು, ಸಮುದ್ರ ನೋಡ್ರಿ ನೀವು, ಅದು ನೀಲಿ ಯಾಕೆ ಕಾಣ್ತದೆ, ಕಪ್ಪಾಗಿ ಕಾಣ್ತದೆ. ಅದ ಕೈಯಲ್ಲಿ ನೀರು ಹಿಡಿದು ನೋಡಿದಾಗ ಅದಕ್ಕೆ ಯಾವುದೇ ಕಲರ್ ಇಲ್ಲ. ಹಾಗಾದ್ರೆ ಯಾಕೆ ಆ ಕಲರ್ ಕಾಣ್ತದ ಅಂತಂದ್ರೆ ಅದು ನಮ್ಮಿಂದ ದೂರ ಇರುವಾಗ ಅದು ಕಪ್ಪಾಗಿ ಕಾಣ್ತದೆ, ಅದು ಹತ್ರ ಹೋದಾಗ ಅದಕ್ಕೆ ಯಾವ ಕಲರ್ ಇಲ್ಲ. ಹಾಗೆ ಭಗವಂತನು ಎಲ್ಲಿವರೆಗೂ ನಮ್ಮಿಂದ ದೂರ ಇರ್ತಾನೋ ಅವಾಗ ಕಪ್ಪಾಗಿ ಕಾಣ್ತಾನೆ. ದೇವರ ಸಾಕ್ಷಾತ್ಕಾರ ಆದಾಗ ಅವನಿಗೆ ಯಾವುದೇ ನಾವು ಅವನು ಒಂದೇ ಆಗ್ಬಿಡ್ತೀವಿ. ಹಾಗಾಗಿ ಈ ಕಪ್ಪು ಅಂತ ಹೇಳಿದ್ರೆ ಅಲ್ಲಿ ಏನು ಇಲ್ಲ, ಆದ್ರೆ ನಮಗೆ ನೋಡೋ ದೃಷ್ಟಿಕೋನ ಇಲ್ಲದೆ ಇರೋದ್ರಿಂದ ಕಪ್ಪು ಕಾಣ್ತಾ ಇದೆ. ಅದು ಸಾಂಕೇತಿಕ.
ಪೂಜ್ಯರು, ಆಮೇಲೆ ರಾಷ್ಟ್ರೀಯ ಮುಖಂಡರು ಎಲ್ಲರೂ ಕೂಡ ಅನುಭವದ ನುಡಿಗಳನ್ನ ಈ ವೇದಿಕೆ ಮೇಲೆ ಹಂಚಿಕೊಂಡಿದ್ದಾರೆ. ವೇದಿಕೆ ಮೇಲೆ ಮಾತನಾಡಿದವರೆಲ್ಲ ದೇವನಂಗ ಕಂಡ್ರು ನಿಮಗೆ, ಅಂದ್ರೆ ಅಯ್ಯಪ್ಪನಂಗ ಕಂಡ್ರು. ಮಧ್ಯದಲ್ಲಿ ಮಾತಾಡಿದವರು ಮನುಷ್ಯರಂಗ ಕಂಡ್ರು. ಕಡೆಗೆ ಕ್ಯಾರಗುಡು ಸ್ವಾಮಿ ಹೆಂಗ್ ಕಾಣತಂದ್ರೆ ದೇವಿನ ಹಂಗ ಕಾಣ್ತಾನೆ ನಿಮ್ಗೆ, ಯಾಕಂದ್ರೆ ಒಂಬತ್ತುವರೆಗೆ ಹೋಗಿದ್ದ. ಆದ್ರೂ ಕೂಡ ನಮ್ಮ ಹುಕ್ಕೇರಿ ತಾಲೂಕಿನ ಇತಿಹಾಸದಲ್ಲಿ ಶಬರಿ ಬೆಟ್ಟದ ಮೇಲೆ ನಡೀತಕ್ಕಂತಹ ಸನ್ನಿಧಾನದ ಅಯ್ಯಪ್ಪನ ಪೂಜೆಯನ್ನ ಬಿಟ್ರೆ ಅದೇ ಪದ್ಧತಿ, ಆಚರಣೆ, ಸಂಪ್ರದಾಯ, ವಿಧಿ ವಿಧಾನದ ಮೂಲಕ ನಮ್ಮ ತಾಲೂಕಿನೊಳಗೆ ಎಲ್ಲಾದ್ರೂ ನಡೀತದ ಅಂದ್ರೆ ಅದು ಸಂಕೇಶ್ವರ ಪಟ್ಟಣದಲ್ಲಿ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಆ ಸೊಗಸು, ಆ ಸೌಂದರ್ಯ, ಆ ಮಾಧುರ್ಯ, ಆ ಭಕ್ತಿ, ಆ ಪ್ರೀತಿ, ಆ ವಾತ್ಸಲ್ಯ, ಆ ಭಗವಂತನ ಆರಾಧನೆ, ಅದರಲ್ಲೂ ಗುರುಸ್ವಾಮಿಗಳು ಇರ್ತಕ್ಕಂಥ ಗ್ರಾಮ. ಮೂವತ್ತಾರನೇ ವರ್ಷದ ಶಬರಿ ಯಾತ್ರೆ ನಮ್ಮ ಶೆಟ್ರದು ಗುರುಸ್ವಾಮಿಗಳು ಅವರು ಎಲ್ಲ ಪ್ರಾಂತ್ಯದಲ್ಲಿ ಬಂದು ಪೂಜೆ ನಡೆಸಿಕೊಡ್ತಾರ. ಆದ್ರ ತಮ್ಮ ಸನ್ನಿಧಾನದ ಈ ಮಹಾಪೂಜೆಯನ್ನ ಕಣ್ತುಂಬಿಕೊಳ್ತಾರೆ.
ಬೇರೆಯವರನ್ನ ಕರೆಯಿಸಿ ಪೂಜೆ ಮಾಡಿಸಿ ಅದನ್ನು ಕಣ್ತುಂಬಿಕೊಳ್ತಕ್ಕಂಥ ವ್ಯವಸ್ಥೆ. ಕಣ್ಣುಗಳು ತುಂಬಿದ ಬಳಿಕ ನೋಡಲಿಲ್ಲ ನಿನ್ನನ್ನ, ಕೈಗಳು ತುಂಬಿದ ಬಳಿಕ ಪೂಜಿಸಲಿಲ್ಲ ನಿನ್ನನ್ನ, ಮನ ತುಂಬಿದ ಬಳಿಕ ನೆನೆಯಲಿಲ್ಲ ನಿನ್ನನ್ನ. ಆದ್ರೆ ನೆನಪಿರಬೇಕು, ಕಣ್ಣು ಕೈ ಮನ ತುಂಬಬೇಕಾಗಿತ್ತು ಅಂದ್ರೆ ಭಕ್ತಿ ಮಾಡಬೇಕು.
ಕೂಡ ನಾನು ಈ ತತ್ವಮಸಿ ಹೇಗೆ ಹುಟ್ಟಿತು, ಶಬರಿಮಲೆ ಎಷ್ಟನೇ ಶತಮಾನದಲ್ಲಿ ಉದ್ಭವ ಆಗ್ತು ಅಂತಕ್ಕಂಥದ್ರ ಬಗ್ಗೆ ಆದ್ರೂ ಹೇಳಿ, ಮೂವತ್ತಾರನೇ ವರ್ಷದ ಈ ನಮ್ಮ ಎಲ್ಲ ಮಾಲಾಧಾರಿಗಳನ್ನ ಒಟ್ಟುಗೂಡಿಸ್ತಕ್ಕಂಥ ಕಲೆ ಆಗ್ತಕ್ಕಂಥ ನಮ್ಮ ಸುಧಾಕರ್ ಶೆಟ್ರು, ನಾವು ಮೂರು ಮೂರನೇ ವರ್ಷದಿಂದ ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಬಹಳ ಸಂತೋಷದಿಂದ ನಿಮ್ಮ ಜೊತೆ ಒಳಗಡೆ ಎಲ್ಲ ಎಲ್ಲ ಗುರುಸ್ವಾಮಿಗಳನ್ನ ನೋಡ್ತಾ ಬರ್ತಾ ಇರ್ತಕ್ಕಂಥದ್ದು ಬಹಳ ಖುಷಿ ಅನಿಸ್ತಕ್ಕಂಥ.
ಬೆಳಿಬೇಕು ಅಂತಕ್ಕಂತಹ ದನಿಯನ್ನ ಯಾರಾದರೂ ಎತ್ತಿದ್ರೆ ಅವರು ಪ್ರಮೋದ್ ಜಿ ಮುತಾಲಿಕ್ ಅವರು. ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಈ ಶಹರದ ಹಿರಿಯರು, ಸಹಕಾರಿ ಧುರೀಣರು, ನಿರ್ದೇಶಕರು ಸನ್ಮಾನ್ಯ ಶ್ರೀ ಗಜಾನನ್ ಕೊಳ್ಳಿಯವರನ್ನ ಯಾವತ್ತು ಇನ್ನೋರ್ವ ಯುವ ಧುರೀಣರು ಅವರಿಂದ ದೀಪಕ್ ಮಿಶಿ ಅವರಿಗೆ ಸತ್ಕಾರ ಕಾರ್ಯಕ್ರಮ. ಇನ್ನೋರ್ವ ಯುವ ಲಿಂಗಾಯತನ ದೌಡ್ತೆಯವರು ಅವರು ಆಗಮಿಸಿದ್ದಾರೆ, ಅವರಿಗೂ ಸಹ ಸತ್ಕಾರ. ಯಾವತ್ತು ದಿನೇಶ್ ಕೋಳೇಕರಿಂದ ಇವತ್ತಿನವರೆಗೂ ಕನ್ನಡ ಪರ ಧ್ವನಿಯಾಗಿ ನಮ್ಮ ಭಾಷೆ ಉಳಿಬೇಕು.
ಸ್ವಾಮಿ.
ಆದಿ ಸುಬ್ರಹ್ಮಣ್ಯ ಸ್ವಾಮಿಯೇ, ಕೊಳಲಿ ರಾಜರಾಜೇಶ್ವರಿಯೇ, ಮಾರಿಕಾಂಬ ದೇವಿಯೇ, ಕಾಪುಮಮ್ಮಾಯೇ, ಉಚ್ಚುಲ ಮಹಾಲಕ್ಷ್ಮೀ ದೇವಿಯೇ. ಹತ್ತು ಹಲವಾರು ನಮ್ಮ ಶಹರದ ಗಣ್ಯಮಾನ್ಯರು ಅವರನ್ನ ಸತ್ಕರಿಸ್ತಾ ಇದ್ದಾರೆ. ಚಪ್ಪಾಳೆ ಮುಖಾಂತರ ಅವರನ್ನ ನಾವು ಸತ್ಕರಿಸೋಣ. ಬರುವ ದಿನಗಳಲ್ಲಿ ಬೇಗ.